ಏನು ಕೊಟ್ಟಿಲ್ಲ ಅವರು ನಮ್ಗೆ, ಗೊತ್ತೇ ಇಲ್ಲ.
ನೋಟಿಸ್ ಇಲ್ಲ.
ನೋಟಿಸ್ ಕೊಟ್ಟು.
ಬಂದು ಮುರಿತಾರಂತಾನೆ ಗೊತ್ತಿಲ್ಲ ಅಣ್ಣ.
नोटिस हमारे पास है क्या?
ಚಿಕ್ಕ ಮಕ್ಳಿಗೆ ತಗೊಂಡಿದ್ದೀವಿ. ಏನಾರ ಕಾಪಾಡಪ್ಪ ಎಲ್ಲರೂ ಸೇರಿಸಿ. ಎಲ್ಲೋಗ್ಲಿ ಹೇಳು, ಕಾಸು ಇಲ್ಲ ಏನಿಲ್ಲ, ಎಲ್ಲೋಗ್ಲಿ? ರೋಡ್ ಮೇಲೆ ಹಾಕ್ಬಿಟ್ರಿ ಎಕ್ದಮ್.
ಮೇಡಮ್, ನೀವು ಇಲ್ಲಿರೋ ಮನೆಯವರಾ? ಮೇಡಮ್, ನಿಮ್ಮ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
20 ವರ್ಷದ ಮೇಲೆ ಇದ್ದೀವಿ ಅಣ್ಣ ಎಲ್ಲ.
ನೋಟಿಸ್ ಏನಾದರೂ ಕೊಟ್ಟಿದ್ದೀರಾ ನಿಮಗೆ?
ಇಲ್ಲ, ಯಾವ ಕೊಟ್ಟಿಲ್ಲ, ಯಾವ ನೋಟಿಸ್ ಇಲ್ಲ.
ಕೊಟ್ಟಿದ್ದೀವಿ ಎಲ್ಲ.
ಹಾಂ.
ಯಾರು ಏನು ಮಾಡಿಲ್ಲ. ಹೆಂಗೆ ಎಕ್ದಮ್ ಬಂದು ಹೊಡಿತಾ ಇರೋದಣ್ಣ.
ಹಾಂ.
ಏನು ಕೊಟ್ಟಿಲ್ಲ ಅವರು ನಮ್ಗೆ, ಗೊತ್ತೇ ಇಲ್ಲ.
ನೋಟಿಸ್ ಇಲ್ಲ.
ನೋಟಿಸ್ ಕೊಟ್ಟು.
ಬಂದು ಮುರಿತಾರಂತಾನೆ ಗೊತ್ತಿಲ್ಲ ಅಣ್ಣ.
नोटिस हमारे पास है क्या?
ಹೆಂಗೆ ಮಾಡ್ತಾ ಇದಾರಣ್ಣ ಗೌರ್ಮೆಂಟ್ ಅಲ್ಲೂ?
नोटिस ಇಲ್ಲ.
ಗೌರ್ಮೆಂಟ್ ಅವರು ಹಿಂಗ್ ಮಾಡ್ಬೋದಣ್ಣ ಹೇಳಿ? ಚಿಕ್ಕ ಚಿಕ್ಕ ಮಕ್ಕಳಿಗೆ ತಗೊಂಡು ಎಲ್ಲಿ ಹೋಗ್ಬೇಕು ನಾವು?
ಇಲ್ಲಿ ಇಲ್ಲಿ ಲೀಡರ್ ಅಂತ ಇರ್ತಾರಲ್ಲ, ಅವ್ರು ಯಾರು ಏನು ಮಾತಾಡ್ತಾ ಇಲ್ವಾ?
ಎಲ್ಲಿ ಹೋಗ್ಬೇಕಣ್ಣ? ಏನು ಹೇಳ್ತಾ ಇಲ್ಲ ಅಣ್ಣ.
ಏನು ಇಲ್ಲ, ಏನು
ಹಾಂ. ಅಲ್ಲ, ನಿಮಗೆ ಕೊಟ್ಟಿದ್ದಾರಲ್ಲ ಮನೆಗಳು, ಅವರು ಲೀಡ್ರ್ ಅವ್ರು ಯಾರು ಏನು ಮಾತಾಡ್ತಾ ಇಲ್ವಾ?
ಏನು ಇಲ್ಲ ಅಣ್ಣ. ಚಿಕ್ಕ ಮಕ್ಳಿಗೆ ತಗೊಂಡಿದ್ದೀವಿ. ಏನಾರ ಕಾಪಾಡಪ್ಪ ಎಲ್ಲರೂ ಸೇರಿಸಿ. ಎಲ್ಲೋಗ್ಲಿ ಹೇಳು, ಕಾಸು ಇಲ್ಲ ಏನಿಲ್ಲ, ಎಲ್ಲೋಗ್ಲಿ? ರೋಡ್ ಮೇಲೆ ಹಾಕ್ಬಿಟ್ರಿ ಎಕ್ದಮ್. ನೀನೇ ಹೇಳಣ. ಎಲ್ಲ ನಿಯತ್ ಮಾಡ್ರಿ, ದೇವ್ರು ಅಂತ ಹೇಳ್ರಿ, ಕಾಪಾಡ್ರಿ ನಮ್ಗೆಲ್ಲ ಕಾಪಾಡ್ರಿ.